ನಾವು ನಿನ್ನೆ ಮೊನ್ನೆ ಒಂದು ಹೋರಾಟವನ್ನು ಮಾಡಿದ್ವಿ. ಯಾಕೆ ಅಂತ ಹೇಳಿದ್ರೆ, ಮನುಷ್ಯನ ಜೀವ ಭಾರಿ ಅಮೂಲ್ಯವಾಗಿರ್ತಕ್ಕಂಥದ್ದು. ಅಂಥ ಜೀವ ಒಂದು ಗೌರಿಬಿದನೂರು ತಾಲೂಕಿನಲ್ಲಿ ಕಳ್ಕೊಳ್ತೀವಿ ಫಸ್ಟು. ಮತ್ತು ಗುಡುಬಂಡೆಯಲ್ಲಾಗಿದೆ. ಇನ್ನು ಗುಡುಬಂಡೆಯಲ್ಲಿ ಒಬ್ಬರು ಈಗಾಗಲೇ ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಪಾಯ್ಸನ್ ತಗೊಂಡು ಹಾಸ್ಪಿಟ್ಲಲ್ಲಿ ಇದ್ದಾರೆ ಈಗ ಎರಡನೇದಲ್ಲಿ. ಮತ್ತು ಇಲ್ಲಿ ಭಾರಿ ಸಮಸ್ಯೆ ಇದೆ. ಈಗ ಯಾರೋ ಬರ್ದು ಬರಬೇಕಾದ್ರೆ ಒಬ್ರು ಹೇಳಿದ್ರು, ಏನು ಅಂತ ಹೇಳಿದ್ರೆ, ಇಲ್ಲಿ ಆಜಾದ್ ನಗರದಲ್ಲಿ ನಿನ್ನೆ ಸಹ ಹೋಗಿ ಭಾರಿ ಕಿರುಕುಳ ಕೊಟ್ಟಾಗ ಅನಿವಾರ್ಯವಾಗಿ ಅವ್ರ ಮನೆಯಲ್ಲಿರ್ತಕ್ಕಂಥ ಪಾತ್ರೆಗಳು ಮತ್ತು ಏನೋ ಅಲ್ಲೇನು ಇರ್ತಕ್ಕಂಥ ಮನೆ ಪರಿಕರಗಳೇನಿದೆ ಅದನ್ನು ಗುಜ್ರಿಗೆ ಮಾರಿ ಸಾವಿರದ ಎಂಟುನೂರು ರೂಪಾಯಿ ಕಟ್ಟಿದ್ದಾರೆ ಅಂತ. ಅವರು ಹ್ಯಾಂಡಿಕ್ಯಾಪ್ಡ್. ಬಹುಶಃ ಸಾಧ್ಯವಾದರೆ ಅವ್ರನ್ನ ಕರ್ಕೊಬಂದು ತಮ್ಮ ಹತ್ರ ನಿಲ್ಸೋದಕ್ಕೆ ನಾವು ರೆಡಿ ಇದ್ದೀವಿ. ಇದು ಒಂದು ಕಡೆ ಆಗಿದೆ. ಟಾರ್ಚರ್ ಯಾವ ಮಟ್ಟಕ್ಕಿದೆ ಅಂತ ಹೇಳಿದ್ರೆ, ಈಗ ಮೈಕ್ರೋ ಫೈನಾನ್ಸು ಎಷ್ಟಿದೆಯೋ ಗೊತ್ತಿಲ್ಲ, ನನಗೆ ಗೊತ್ತಿದ್ದಂಗೆ ಒಂದು ಇಪ್ಪತ್ತೈದು ಮೇಲೆ ಇದೆ. ರಿಜಿಸ್ಟರ್ಡ್ ಎಷ್ಟಿದೆಯೋ ಅನ್ರಿಜಿಸ್ಟರ್ಡ್ ಎಷ್ಟಿದೆಯೋ ಗೊತ್ತಿಲ್ಲ. ರಿಜಿಸ್ಟರ್ಡ್ ಮೈಕ್ರೋ ಫೈನಾನ್ಸ್ ಆದರೂ ಕೂಡ ಕನಿಷ್ಠಕ್ಕೆ ಆರ್ ಬಿ ಐನ ಗೈಡ್ಲೈನ್ಸ್ ಏನಿದೆ, ಈಗ ಹದಿನಾಲ್ಕು ಪರ್ಸೆಂಟು ಮ್ಯಾಕ್ಸಿಮಮ್ ಅಂತೇನಿದೆ, ಅದರೊಳಗೆ ವ್ಯವಹಾರ ಮಾಡ್ತಕ್ಕಂಥದ್ದಿದೆ. ಬಹುಶಃ ನಮಗೆ ಎಲ್ಲ ಲೆಕ್ಕಗಳು ಲೆಕ್ಕ ತೆಗೆದ್ರೆ ಮೂವತ್ತೈದು ನಲ್ವತ್ತು ಪರ್ಸೆಂಟ್ವರೆಗೂ ಹೋಗ್ತಕ್ಕಂಥದ್ದಿದೆ. ವಾರದ ಬಡ್ಡಿ ಇದೆ, ದಿನದ ಬಡ್ಡಿ ಇದೆ. ಕೊಟ್ಟಿಲ್ಲ ಅಂತ ಹೇಳಿ ಆ ಸಂಘಗಳಿಗೆ ಸಂಘಗಳಿಗೆ ಎಲ್ಲ ಹೇಳ್ಬಿಟ್ಟು ಒಟ್ಟಾಗಿ ನೀವೆಲ್ಲರೂ ಕಟ್ಟಬೇಕು, ಯಾರನ್ನ ಕಟ್ಟಿಲ್ಲ ಅಂತ ಹೇಳಿದ್ರೆ ನೀವೆಲ್ಲ ಕಟ್ಟಿಸ್ಬೇಕು ಅಂತ ಹೇಳಿದ್ದಾರೆ. ಇತ್ತೀಚೆಗೆ ಗಂಗಸಂದ್ರ ಗ್ರಾಮದಲ್ಲಿ ಒಬ್ಬರು ಕಟ್ಲಾರ್ದೆ ಕಡೆ ಊರು ಬಿಟ್ಟು ದೇವನಹಳ್ಳಿಯಲ್ಲಿ ಇಡೀ ಕುಟುಂಬನೇ ನಾಪತ್ತೆಯಾಗಿ ಅಲ್ಲಿ ಇರ್ತಾರೆ. ಇವ್ರು ಪತ್ತೆ ಹಚ್ಚುತ್ತಾರೆ. ಅಲ್ಲಿರ್ತಕ್ಕಂಥವ್ರೆ ಒಂದು ಐದಾರು ಜನ ಹೋಗ್ಬಿಟ್ಟು ಆಟೋ ತಗೊಂಡು ಹೋಗ್ಬಿಟ್ಟು ಆಟೋದಲ್ಲಿ ಹಾಕ್ಕೊಂಡು ಬರ್ತಾರೆ. ಹಾಕ್ಕೊಂಡು ಬಂದು ಊರಿನ ಮಧ್ಯೆ ಹೀನಾಭ್ರಷ್ಟವಾಗಿರ್ತಕ್ಕಂಥ ಮಾತುಗಳು, ಬೈಗಳು, ಒಡೆಯೋದು ಎಲ್ಲ ಮಾಡಿದ್ದಾರೆ. ಕಡೆಗೆ ಆ ಎಮ್ಮನ ಅಂಗಲಾಚಿದಾಳೆ, ಏನಂತ, ಅಟ್ಲೀಸ್ಟ್ ನಾನು ಬಿಟ್ಬಿಡ್ರಿ, ನಾನು ಪ್ರಾಣ ಆದರೂ ತಕ್ಕೊಂತೀನಿ ಅಂತ. ಅಲ್ಲಿಗೂ ಬಿಟ್ಟಿಲ್ಲ. ಅಲ್ಲಿ ನಮ್ಮ ಅಂಗನವಾಡಿ ವರ್ಕರ್ಸು ಮಧ್ಯಪ್ರವೇಶ ಮಾಡಿ, ಇದು ಕಾನೂನು ಬಾಹಿರವಾಗಿರ್ತಕ್ಕಂಥದ್ದು, ನೀವೇನಾರ ಹೆಚ್ಚು ಕಡಿಮೆ ಆಗಿಬಿಟ್ರೆ ನೀವೆಲ್ಲ ಬಾಧಿತರಾಗ್ತೀನಿ, ನಾವು ಕಂಪ್ಲೇಂಟ್ ಮಾಡ್ತೀವಿ ಅಂತ ಹೇಳಿದಾಗ ಆಗ್ಬಿಟ್ಟಿದ್ದಾರೆ. ಇಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗ ನಿನ್ನೆ ಯಾರೋ ನಮ್ಮ ಒಬ್ಬರು ಧರ್ಮಸ್ಥಳ ಸಂಘದ ಹೇಳಿಕೆ ಎಲ್ಲ ಭಾರಿ ಸುಳ್ಳು, ಸುಮ್ಮನೆ ಸುಳ್ಳು ಸುದ್ದಿ ಹಬ್ಬಿಸಿದ್ದಾರೆ. ನಾವು ಭಾರಿ ಸ್ಪಷ್ಟವಾಗಿದ್ದೀವಿ. ಶೇಕಡ ಐವ ಏಳು ಪರ್ಸೆಂಟ್ ಮಾತ್ರ ನಾವು ಬಡ್ಡಿ ವಸೂಲು ಮಾಡ್ತಾ ಇದ್ದೀವಿ. ಒಂದು ಲಕ್ಷಕ್ಕೆ ಏಳು ಸಾವಿರ ಮಾತ್ರ ಒಂದು ವರ್ಷಕ್ಕೆ ತಗೊತಾ ಇದ್ದೀವಿ. ಈ ರೀತಿ ಎಲ್ಲ ಹೇಳಿ ಜನರಿಗೆ ದಿಕ್ಕು ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಏಳು ರೂಪಾಯಿಗೆ ಏನಾದರೂ ಕೊಟ್ಟರೆ ನಾವು ಅವ್ರಿಗೆ ಭಾರಿ welcome ಮಾಡಿ ಮತ್ತೆ ಹೂನಾರ ಹಾಕ್ತೀವಿ.
R R S News Gauribidanur ವರದಿ. ಮೈಕ್ರೋ ಫೈನಾನ್ಸ್ ಕಂಪನಿಗಳು ಜನ ಊರು ಬಿಟ್ಟರೂ ಬಿಡುವುದಿಲ್ಲ, ಅವರು ಸತ್ತು ಹೋಗುವುದಕ್ಕೂ ಬಿಡುವುದಿಲ್ಲ, ಅಂಗವಿಕಲರನ್ನು ಸಹ ಬಿಡುವುದಿಲ್ಲ ಎಂದು ಸಿಪಿಐಎಂನ ಹಿರಿಯ ಮುಖಂಡರಾದ ಸಿದ್ದಗಂಗಪ್ಪ ರವರು ಆಕ್ರೋಶ ವ್ಯಕ್ತಪಡಿಸಿದರು. ಗುರುವಾರ ನಡೆದ ಮೈಕ್ರೋಫೈನಾನ್ಸ್ ಮತ್ತು ಮಹಿಳಾ ಸಂಘಗಳ ಸಭೆಯಲ್ಲಿ ತಹಶೀಲ್ದಾರ್ ಅವರಿಗೆ ತಿಳಿಸಿದರು.
ರಾಜ್ಯದಲ್ಲಿ ಜಲ್ವಂತ ಸಮಸ್ಯೆ ಆಗಿ ಕಾಡ್ತಾ ಇರುವಂತಹ ಮೈಕ್ರೋ ಫೈನಾನ್ಸ್ ಏನು ಸಮಸ್ಯೆ ಇದೆ, ಅದ್ರ ಬಗ್ಗೆ ಅವ್ರಿಗೆ ಅರಿವು ಮೂಡಿಸಿ ಯಾವುದೇ ಕಾರಣಕ್ಕೂ ಸಾಲ ವಸೂಲಿ ಮಾಡಬೇಕಾದ್ರೆ ಯಾವುದೇ ದೌರ್ಜನ್ಯ ಕ್ರಮಗಳನ್ನು ಬಳಸಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಇವತ್ತು ನಾವೆಲ್ಲ ಕೂಡ ಅವ್ರ ಸಂಘ ಅವೆಲ್ಲ ಪ್ರತಿನಿಧಿಗಳನ್ನು ಕರೆದು ಮಾತಾಡಿದ್ದೀವಿ ಕೂಡ. ಅವರು ಕೂಡ ಆ, ಒಂದಷ್ಟು ಕ್ರಮಗಳು ಏನಾಗಬೇಕು, ಏನು ತಾವು ತಪ್ಪು ಕ್ರಮಗಳನ್ನ ತಗೋತಾ ಇದ್ದೀರಿ ಅನ್ನೋದನ್ನ ಅವ್ರಿಗೆ ಹೇಳಿದ್ದೀವಿ. ಅವರು ಒಪ್ಪಿದ್ದಾರೆ, ಹೌದು ಕೆಲವೊಂದು ತಪ್ಪು ಕ್ರಮಗಳು ನಮ್ಮಿಂದನೂ ಕೂಡ ಆಗಿದ್ದಾವೆ, ಅವನ್ನ ನಾವು ಸರಿಪಡಿಸ್ಕೋತೀವಿ ಅಂತ ಹೇಳಿ ಅವರೂ ಕೂಡ ಒಪ್ಪಿದ್ದಾರೆ. ಅದೇ ಥರ ತುಂಬ ಬಡ್ಡಿ ದರ ಇದೆ, ಅವನ್ನೆಲ್ಲ ಇಳಿಸ್ಬೇಕು ಅಂತ ಹೇಳಿ ಅವ್ರು ಏನು ಮನವಿ ಮಾಡಿದ್ರು, ಹಿಂದೆ ಇವರೆಲ್ಲ ಕೂಡ ಮನವಿ ಮಾಡಿದ್ರು. ಆ ಮನವಿಯನ್ನು ನಾವು ಗೌರ್ಮೆಂಟಿಗೂ ಕೂಡ ಕಳಿಸಿದೀವಿ, ಎಲ್ಲ ತಾಲೂಕುಗಳು ಎಲ್ಲ ಜಿಲ್ಲೆ ರಾಜ್ಯಾದ್ಯಂತ ಕಳಿಸಿದಾರೆ. ನಾವು ಕೂಡ ನಮ್ಮ ತಾಲೂಕಿನಿಂದನೂ ಕೂಡ ಕಳಿಸಿದ್ದೀವಿ. ಇದೇನು ಸಮಸ್ಯೆ ಇದೆ ಈಗ ಅಟ್ಲೀಸ್ಟ್ ನಮ್ಮ ಹಂತದಲ್ಲಿ ಏನು ಸಮಸ್ಯೆ ಸಾಲ್ವ್ ಮಾಡೋಕ್ಕಾಗತ್ತೆ, ನಾವು ಹಂಡ್ರೆಡ್ ಪರ್ಸೆಂಟ್ ತಾಲೂಕು ಆಡಳಿತ ಅದಕ್ಕೆ ಬದ್ಧವಾಗಿದೆ. ನಾನು ಹೇಳೋದಿಷ್ಟೇ, ಅವ್ರಿಗೆಲ್ಲರಿಗೂ ಕೂಡ ಯಾವುದೇ ಕಾರಣಕ್ಕೂ ಆರು ಗಂಟೆಯಿಂದ ಆರು ಸಂಜೆ ಆರು ಗಂಟೆ ಮೇಲೆ ಮತ್ತು ಬೆಳಗ್ಗೆ ಒಂಬತ್ತು ಗಂಟೆಗಿಂತ ಒಳಗಡೆ ಯಾವುದೇ ಕಾರಣಕ್ಕೂ ಅವ್ರಿಗೆ ಕರೆ ಮಾಡೋದಾಗ್ಲಿ ತೊಂದರೆ ಕೊಡೋದಾಗ್ಲಿ ಮಾಡುವಂತಿಲ್ಲ. ಇಬ್ಬರಿಗಿಂತ ಹೆಚ್ಚಿನ ಜನ ಸೇರಿ ಅಲ್ಲಿ ಅವ್ರ ಅಲ್ಲಿ ಹೋಗಿ ಮನೆ ಮುಂದೆ ಕಾಯೋಕಿಲ್ಲ ಕಾಯೋಂಗಿಲ್ಲ. ಹತ್ತು ನಿಮಿಷಕ್ಕಿಂತ ಹೆಚ್ಚು ಅಲ್ಲಿ ನಿಂತು ಅವ್ರಿಗೆ ತೊಂದರೆ ಕೊಡೋದಾಗ್ಲಿ ಅದನ್ನೆಲ್ಲನೂ ಕೂಡ ಮಾಡಬಾರ್ದು. ಅವಾಚ್ಯ ಶಬ್ದಗಳನ್ನು ಯಾವುದೇ ಕಾರಣಕ್ಕೆ ಯೂಸ್ ಮಾಡಬಾರ್ದು ಅಂತ ಅವ್ರಿಗೆ ಈಗಾಗಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಒಂದು ವೇಳೆ ಅವೇನಾದರೂ ವೈಲೇಟ್ ಆದರೆ ನಾವು ಅವ್ರ ಮೇಲೆ ಕ್ರಮ ತಗೋತೀವಿ ಅಂತ ಈ ಮುಖಾಂತರ ಹೇಳ್ತಾ, ಮತ್ತು ಅವರೂ ಕೂಡ ಅಷ್ಟೇ ಹೇಳಿದ್ದಾರೆ. ಸಾರ್ವಜನಿಕರಲ್ಲಿ ನಾನು ಏನು ಮನವಿ ಮಾಡ್ತೀನಿ ಅಂತಂದರೆ, ದಯವಿಟ್ಟು ನೀವು ಸಾಲವನ್ನು ತೆಗೆದುಕೋಬೇಕಾತಂದರೆ ದಯವಿಟ್ಟು ಅವಶ್ಯಕ ಇದೆಯಾ ಅಂತ ವಿಚಾರ ಮಾಡ್ಕೊಳ್ಳಿ. ಅವಶ್ಯಕ ಇದ್ದರೆ ಅಷ್ಟೇ ಸಾಲ ತಗೊಳ್ಳಿ. ಯಾಕಂದರೆ ಅನಾವಶ್ಯಕವಾಗಿ ಅವರು ಪುಸಲಾಯಿಸ್ತಾರೆ, ತಗೊಳ್ಳಿ ನಾವು ಕೊಡ್ತೀವಿ ಅಂತಂದರೆ ಮನುಷ್ಯನಿಗೆ ಎಲ್ಲೋ ಒಂದು ಕಡೆ ತಗೋಬೇಕನ್ಸುತ್ತೆ. ಆಮೇಲೆ ಅದನ್ನು ಕಟ್ಟೋರು ನಾವೇ. ನಮ್ಮ ಶಕ್ತಿ ಎಷ್ಟಿರುತ್ತೋ ಅಷ್ಟು ಸಾಲನ ಅಷ್ಟೇ ಸಾಲನ ತಗೊಳ್ಳಿ ಅಂತ ನಾನು ಎಲ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಇಲ್ಲ ಅಂತಂದರೆ ಸಮಸ್ಯೆಗೆ ಸಿಕ್ಕಾಕೊಳ್ಳೋದು ನಾವೇನೆ. ಯಾಕಂದರೆ ನಮ್ಮ ದೇಶ ಮೊದಲೇ ಬಡ ಜನರ ದೇಶ, ತುಂಬ ಬಡತನದಿಂದ ನಮ್ಮದು, ಅದೇ ಎಸ್ಪೆಷಲಿ ನಮ್ಮ ತಾಲೂಕು ಹಿಂದುಳಿದಂಥ ತಾಲೂಕು, ಬಡ ಜನರಿರೋ ತಾಲೂಕು. ಅದಕ್ಕೆ ಏನೋ ಒಂದು ಹೆಚ್ಚಿಗೆ ಸಾಲ ತಗೊಂಡು ಈಗ ಆತ್ಮಹತ್ಯೆ ಅಂತ ಮಾಡ್ಕೊಂತ ಒಂದು ಕಠಿಣ ನಿರ್ಧಾರನ ಯಾವುದೇ ಕಾರಣಕ್ಕೂ ತಗೋಬಾರ್ದು ಅಂತ ಹೇಳ್ತಾ ಅವ್ರಿಗೆಲ್ಲ ಸೂಚನೆ ಕೊಟ್ಟಿದ್ದೀವಿ. ಸೂಚನೆ ಏನಾದ್ರು ವೈಲೇಟ್ ಆದರೆ ಹಂಡ್ರೆಡ್ ಪರ್ಸೆಂಟ್ ನಾವು ಆ್ಯಕ್ಷನ್ಸ್ ತಗೋತೀವಿ ಅಂತ ಈ ಮೂಲಕ ನಾನು ಹೇಳ್ತೀನಿ.
ಸರ್, ಇವತ್ತು.